ಏಡಿ ತಿನ್ಬೇಕು ಅಂತ ಕ್ರೇವಿಂಗ್ ಆಗ್ತಿತ್ತು. ಹಾಗೆ ಮೀನಜ್ಜ ಹತ್ರ ಏಡಿ ಸಿಕ್ಕಿದ್ರೆ ತನ್ನಿ ಅಂತ ಹೇಳ್ತಿದ್ವಿ. ಅದಕ್ಕೆ ಇವತ್ತು ಮೀನಜ್ಜ ಫ್ರೆಶ್ ಏಡಿ ತಗೊಂಡ್ ಬಂದ್ರು. ಇವ್ರು ತರೋ ಮೀನು ಫ್ರೆಶ್ ಇರುತ್ತೆ, ಹಾಗೆ ಒಳ್ಳೆ ಪ್ರೈಸ್ಗೆ ಕೂಡ ಕೊಡ್ತಾರೆ. ಹಾಗಾಗಿ ನಾವು ಇವ್ರತ್ರನೇ ಮೀನ್ ತಗೊಳ್ಳೋದು. ಮನೆಯಲ್ಲಿ ಇವತ್ತು ಒಂದೊಳ್ಳೆ ಕ್ರ್ಯಾಬ್ ಸುಕ್ಕ ಮಾಡಿದ್ವಿ. ಈ ತರ ಕ್ರ್ಯಾಬ್ ಸುಕ್ಕ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಮೊದ್ಲಿಗೆ ಏಡಿಯನ್ನ ಚಂದ ಕ್ಲೀನ್ ಮಾಡಿ ಸುಕ್ಕ ಮಾಡೋದಕ್ಕೆ ಶುರು ಮಾಡಿದ್ವಿ. ಈಗ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿ ಒಂದ್ ಈರುಳ್ಳಿ, ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ರೋಸ್ಟ್ ಆದ್ಮೇಲೆ ಸಣ್ಣಗೆ ಸ್ಲೈಸ್ ಮಾಡಿದ ಶುಂಠಿ ಹಾಕಿ, ನಂತರ ಕ್ರ್ಯಾಬ್ ಹಾಕಿ, ಅದಕ್ಕೆ ಒಂದು ಹೆಚ್ಚಿದ ಟೊಮೆಟೊ ಹಾಕಿ ಮಿಕ್ಸ್ ಮಾಡಿ. ಈಗ ಉಪ್ಪು, ಸ್ವಲ್ಪ ಅರಶಿಣ ಹಾಕಿ ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಡಿ. ಇಲ್ಲೀಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಪ್ಪತ್ತು ಬ್ಯಾಡಗಿ ಮೆಣಸನ್ನ ಡ್ರೈ ರೋಸ್ಟ್ ಮಾಡಿ. ಈಗ ಡ್ರೈ ರೋಸ್ಟ್ ಮಾಡಿಟ್ಟಿರೋ ಎರಡು ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಹತ್ತು ಮೆಂತೆಕಾಳು, ಕಾಲು ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್, ಅರ್ಧ ಸ್ಪೂನ್ ಸೋಂಪು, ಹೋಲ್ ಸ್ಪೈಸಸ್ ಹಾಕಿ. ಈಗ ಮಿಕ್ಸಿ ಜಾರಿಗೆ ಹುರಿದಿರೋ ಎಲ್ಲಾ ಮಸಾಲೆ ಹಾಕಿ, ಬ್ಯಾಡಗಿ ಮೆಣಸು, ಡ್ರೈ ರೋಸ್ಟ್ ಆದ ಕರಿಬೇವು ಸೊಪ್ಪು, ಐದು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಅರಶಿಣ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಮತ್ತೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಕರಿಬೇವು ಸೊಪ್ಪು, ಒಂದು ಕಪ್ ತೆಂಗಿನಕಾಯಿ, ನಾಲ್ಕು ಸ್ಪೂನ್ ರೆಡಿ ಮಾಡಿಟ್ಟ ಮಸಾಲದಿಂದ ಹಾಕೊಳ್ಳಿ. ಈಗ ಇದನ್ನ ಚೆನ್ನಾಗಿ ರೋಸ್ಟ್ ಮಾಡಿ. ಈಗ ರೆಡಿ ಮಾಡಿಟ್ಟ ಮಸಾಲೆಯನ್ನ ಹಾಕಿ ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣಿನ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ನೀರ್ ಹಾಕಿ ಒಂದು ಕುದಿ ಬರೋದಕ್ಕೆ ಬಿಡಿ. ಆಮೇಲೆ ರೋಸ್ಟ್ ಮಾಡಿಟ್ಟ ತೆಂಗಿನಕಾಯಿ ಮಿಶ್ರಣ ಹಾಕಿ. ಕೊನೆಗೆ ಇದರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಆಯ್ತು, ಟೇಸ್ಟಿ ಕ್ರ್ಯಾಬ್ ಸುಕ್ಕ ರೆಡಿ. ನೀವು ಈ ರೆಸಿಪಿ ಮನೆಯಲ್ಲಿ ಟ್ರೈ ಮಾಡಿ. ಡೀಟೇಲ್ಡ್ ರೆಸಿಪಿ ಕ್ಯಾಪ್ಷನ್ ಅಲ್ಲಿದೆ, ಚೆಕ್ ಮಾಡಿ.